ನಮಸ್ಕಾರ ಉತ್ತರ ಕರ್ನಾಟಕ ಜನತೆಗೆ, ನಾನು ನಿಮ್ಮ ಕನ್ನಡ ಬ್ಲಾಗರ್. ನಾನು ಹೋಗ್ತಾ ಇರೋದು ಇವತ್ತು ಹೊಸಪೇಟೆಯಿಂದ ಮುಂಬೈಗೆ.
ನಾನು ಹೊರಡ್ತಿರೋ ಟ್ರೈನ್ ಹೊಸಪೇಟೆಯಲ್ಲಿ ಪ್ಲಾಟ್ಫಾರ್ಮ್ ನಂಬರ್ ಒನ್ ನಲ್ಲಿ ನಿಂತಿದೆ. ಈ ಟ್ರೈನ್ ಹೆಸರು ಮುಂಬೈ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್. ಈ train number triple one four zero. ಈ ಟ್ರೈನ್ ವಿಶೇಷತೆ ಏನಂದ್ರೆ, ಈ ಟ್ರೈನ್ಗೆ ರೇಕ್ ಶೇರಿಂಗ್ ಇದೆ. ಇದು ಕೊಲ್ಲಾಪುರದಿಂದ ಮುಂಬೈಗೆ ಬರ್ಬೇಕಾದ್ರೆ ಕೊನೆ ಎಕ್ಸ್ಪ್ರೆಸ್ ಅಂತ, ಹಾಗೆ ಮುಂಬೈಯಿಂದ ಹೊಸಪೇಟೆಗೆ ಬರ್ಬೇಕಾದ್ರೆ ಹೊಸಪೇಟೆ ಎಕ್ಸ್ಪ್ರೆಸ್ ಅಂತ, ಮತ್ತೆ ಹೊಸಪೇಟೆಯಿಂದ ಮುಂಬೈಗೆ ಹೋಗ್ಬೇಕಾದ್ರೆ ಮುಂಬೈ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಅಂತ. ನಾನು ಯಾವುದೇ ರೀತಿ ಬುಕ್ಕಿಂಗ್ ಮಾಡಿಲ್ಲ ಬ್ರೋ. ನಾನು ಹೋಗ್ತಾ ಇರೋದು ಜನರಲಲ್ಲಿ, ಯಾಕಂದರೆ ನಾನು ಮಿಡಿಲ್ ಕ್ಲಾಸ್ ಹುಡುಗಿ. ನೀವಿಲ್ಲಿ ನೋಡ್ತಾ ಇರಬಹುದು ಜನರಲಲ್ಲಿ ಯಾವ ರೀತಿ ಸೀಟ್ಸ್ ಖಾಲಿ ಇದ್ದಾವೆ ಅಂತ. ಈ ಟ್ರೈನ್ ಹೊಸಪೇಟೆಯಿಂದ ಸ್ಟಾರ್ಟ್ ಆಗೋದಕ್ಕೋಸ್ಕರ ಇದೊಂದು ಅಡ್ವಾಂಟೇಜ್ ಅಂತಲೂ ಹೇಳ್ಬೋದು. ಬನ್ನಿ ಗುರು, ಇನ್ನ ತಡ ಮಾಡ್ತೀರಾ? ಹೊಸಪೇಟೆಯಲ್ಲಿ ಮಧ್ಯಾಹ್ನ ಒಂದು ನಲವತ್ತಕ್ಕೆ ನಮ್ಮ ಟ್ರೈನ್ ಸ್ಟಾರ್ಟ್ ಆಗುತ್ತೆ. ನಮ್ಮನ್ನು ಇವತ್ತು ಫುಲ್ ಮಾಡ್ತಾ ಇರೋ train diesel locomotive W D P four D ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸಪೇಟೆಯಿಂದ ಮುಂಬೈಗೆ ಹೋಗೋಕ್ಕೆ ಹೊಸಪೇಟೆಯಲ್ಲಿ ಮಧ್ಯಾಹ್ನ ಒಂದು ನಲವತ್ತಕ್ಕೆ ಎಕ್ಸಾಕ್ಟ್ ಆಗಿ ನಮ್ಮ ಟ್ರೈನ್ ಸ್ಟಾರ್ಟ್ ಆಗೇ ಬಿಡ್ತು. ಇನ್ನೇನು ಹೊಸಪೇಟೆಯನ್ನ ಕಾಯುತ್ತಿರುವ ತಾಯಿಯ ಸ್ಟೇಷನ್ ಬಂದೇ ಬಿಡ್ತು. ಅದೇ ನಮ್ಮ ಹುಲಿಗಿ ಅಮ್ಮನ ಸ್ಟೇಷನ್. ಇದಕ್ಕೆ ಇನ್ನೊಂದು ಹೆಸರಿದೆ, ಮುನಿರಾಬಾದ್ ಸ್ಟೇಷನ್ ಅಂತೇಳಿ. ನಾವೀಗ ಬಂದು ರೀಚ್ ಆಗಿರೋ ಸ್ಟೇಷನ್ ಹೆಸರು ಮುನಿರಾಬಾದ್ ಸ್ಟೇಷನ್. ಇದಕ್ಕೆ ಈಗ ಹುಲಿಗಿ ಸ್ಟೇಷನ್ ಅಂತಾನೂ ಕರೀತಾರೆ, ಯಾಕಂದ್ರೆ ಹುಲಿಗಿ ಅಮ್ಮನ ಭಕ್ತರು ತುಂಬಾನೇ ಬರ್ತಾರೆ ಟ್ರೈನ್ಗೆ ಹುಲಿಗಿಗೆ. ಹುಲಿಗಿ ಸ್ಟೇಷನ್ ಇಂದ ಇನ್ನೇನು ಹೊರಡ್ತಾ ಇದ್ದೀವಿ. Next Koppal station. Station ಆಗಿದ ತಕ್ಷಣ ಬರೋದು ಕೊಪ್ಪಳ ಸ್ಟೇಷನ್. ಈ ಸ್ಟೇಷನ್ ಅಲ್ಲಿ ಪ್ಲಾಟ್ಫಾರ್ಮ್ ನಂಬರ್ ಒನ್ ನಲ್ಲಿ ಬಂದು ನಮ್ ಟ್ರೈನ್ ಸ್ಟಾಪ್ ಆಗ್ತಾ ಇದೆ.
ನಾವೀಗ ಕೊಪ್ಪಳದಿಂದ ಗದಗ್ಗೆ ಬಂದಿದ್ದೀವಿ. ಸಿಗ್ನಲ್ ಕ್ಲಿಯರ್ ಇಲ್ದದಕ್ಕೆ ನಾವು ಸ್ಟೇಷನ್ ಔಟ್ ಸೈಡ್ ನ ಇದೀವಿ. ಇಲ್ಲಿಂದ ರೂಟ್ ಚೇಂಜ್ ಆಗುತ್ತೆ. ಇಲ್ಲಿ ಹುಬ್ಳಿಗೆ ಹೋಗೋ ಒಂದು ರೂಟ್ ಬರುತ್ತೆ. ಈ ಕಡೆ ನಮ್ ಟ್ರೈನ್ ಹೋಗ್ತಾ ಇರೋದು ರೂಟ್ ಬಾಗಲಕೋಟೆ ಬಿಜಾಪುರ್ಗೆ ಹೋಗೋ ರೂಟ್ ಇದು.
ನಾವು ಬಂದಿರೋದು ಈಗ ಬಾದಾಮಿ ಹತ್ರ ಇರೋ ಮಲಪ್ರಭಾ ನದಿ ಇಲ್ಲಿ ಕಾಣಿಸ್ತಾ ಇರೋದೆ.
ಬಂದೇ ಬಿಡ್ತು ನಮ್ಮ ಬಾದಾಮಿ ಸ್ಟೇಷನ್. ಇದೆ ನೋಡಿ. ಯಾರ್ಯಾರು ಬಾದಾಮಿ ಜನತೆ ನೋಡ್ತಾ ಇದ್ದೀರಾ, ನನ್ನ ಒಂದು ವಿಡಿಯೋಗೆ ಸಪೋರ್ಟ್ ಮಾಡಿ.
ಸ್ಟೇಷನ್ ಕನ್ಸ್ಟ್ರಕ್ಷನ್ ಅಲ್ಲಿ ನಡೀತಾ ಇದೆ, ಇನ್ನು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ ಬಾದಾಮಿ ಅವರು.
ಬಾದಾಮಿ ಬನಶಂಕರಿನ ಸ್ಮರಿಸುತ್ತಾ ನಾವು ನೆಕ್ಸ್ಟ್ ಹೋಗೋ ಸ್ಟಾಪ್ ಬಾಗಲಕೋಟೆ ಸ್ಟೇಷನ್.
ಬಾದಾಮಿಯಿಂದ ಬಾಗಲಕೋಟೆಗೆ ಒನ್ ಅವರ್ ನಲ್ಲಿ ರೀಚ್ ಆಗೇ ಬಿಟ್ವಿ. ಯಾರು ಬಾದಾ ಬಾಗಲಕೋಟೆ ಜನರು ಈ ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬಾಗಲಕೋಟೆಯಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇನ್ನು ತುಂಬಾ ಡೆವಲಪ್ ಮಾಡ್ತಾನೆ ಇದ್ದಾರೆ. ಬಾಗಲಕೋಟೆಗೆ ಈಗ ಬಾಯ್ ಬಾಯ್ ಹೇಳೋ ಸಮಯ ಬಂತು. ಬಾಗಲಕೋಟೆ ಹತ್ರ ಇರೋ ಘಟಪ್ರಭಾ ನದಿ ಇದು. ಇಲ್ಲಿ ಸುತ್ತಮುತ್ತ ಎಲ್ಲ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ.
ನಾವೀಗ ಇರೋದು ಆಲ್ಮಟ್ಟಿ ಸ್ಟೇಷನ್ ಅಲ್ಲಿ. ಇಲ್ಲಿ ಟ್ರೈನ್ ಯಾಕೆ ಸ್ಟಾಪ್ ಮಾಡಿದ್ರು ಅಂದ್ರೆ ಅಲ್ಲಿ ಸಿಗ್ನಲ್ ಕಾಣ್ತಾ ಇದೆಯಲ್ಲ, ಅಪೋಸಿಟ್ ಒಂದು ಟ್ರೈನ್ ಬರ್ತಾ ಇದೆ ಅಂತ, ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ದಾರೆ. ಇದೇ ನೋಡಿ ನಮ್ಮ ಆಲ್ಮಟ್ಟಿ ಡ್ಯಾಮ್, ತುಂಬಾ ಸುಂದರವಾಗಿದೆ. ಇಲ್ಲಿ ಸಹ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಬಂದೇ ಬಿಡ್ತು ನೋಡಿ ನಮ್ಮ ವಿಜಯಪುರ ಸ್ಟೇಷನ್. ಗೊಮ್ಮಟ ನಗರಿ ಅಂತಾನೆ ಫೇಮಸ್ ಆಗಿದೆ. ವಿಜಯಪುರದಿಂದ ಯಾರಾದ್ರೂ ಹೈದರಾಬಾದಿಗೆ ಹೋಗೋರಿದ್ರೆ ಹೈದರಾಬಾದಿಗೆ ಸಹ ಟ್ರೈನ್ಸ್ ತುಂಬಾನೇ ಇದಾವೆ. ಇನ್ನೊಂದೇನಂದ್ರೆ ವಿಜಯಪುರದಲ್ಲಿ ಲೋಕೋ ಪೈಲಟ್ ಮತ್ತೆ ಗೈಡ್ ಚೇಂಜ್ ಆಗ್ತಾರೆ. ಇಷ್ಟೊತ್ತು ನಮ್ಮ ಕರ್ನಾಟಕದವ್ರು ಇದ್ರು, ಈಗ ಮಹಾರಾಷ್ಟ್ರದವ್ರು ಇಲ್ಲಿಂದ ಸ್ಟಾರ್ಟ್ ಆಗ್ತಾರೆ. ವಿಜಯಪುರಕ್ಕೆ ಇನ್ನೊಂದು ಬಾಯ್ ಬಾಯ್. ಇನ್ನೇನು ನಾವು ರೀಚ್ ಆಗೇ ಬಿಟ್ವಿ ಸಿದ್ದರಾಮೇಶ್ವರನ ಸ್ಥಳವಾಗಿರುವ ಸೋಲಾಪುರ ಅಂತೇಳಿ. ಈ ಸೋಲಾಪುರ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ, ಅಂದ್ರೆ ಕರ್ನಾಟಕ ಮತ್ತೆ ಮಹಾರಾಷ್ಟ್ರದ ಮಧ್ಯದ ಭಾಗದಲ್ಲಿದೆ. ಇಲ್ಲಿಂದಾನೇ ಸ್ಟಾರ್ಟ್ ಆಗೋದು ಮಹಾರಾಷ್ಟ್ರ. ನಾವೀಗ ಸೋಲಾಪುರದಿಂದ ಕುರ್ದುವಾಡಿ ಜಂಕ್ಷನ್, ಪುಣೆ ಮತ್ತು ಕಲ್ಯಾಣ್ ದಾದರ್ ಸೆಂಟ್ರಲ್ ಇಂದ ಹೋಗ್ತಾ ಇದ್ದೀವಿ. ಕುರ್ದುವಾಡಿ ಜಂಕ್ಷನ್ ತೋರ್ಸಕ್ಕಾಗ್ಲಿಲ್ಲ. ನಾನೀಗ ಬಂದಿರೋದು ಪುಣೆ ಜಂಕ್ಷನ್. ಯಾಕಂದ್ರೆ ಅಲ್ಲಿ ನಾನು ನಿದ್ದೆ ಮಾಡ್ಬಿಟ್ಟಿದ್ದೆ ಸ್ವಲ್ಪ, ಅದಕ್ಕೋಸ್ಕರ. ಇದೇ ನೋಡಿ ನಮ್ಮ ಪುಣೆ ಜಂಕ್ಷನ್. ಮಿಡ್ ನೈಟ್ ಒಂದು ಗಂಟೆ ಮೇಲೆ ರೀಚ್ ಆಗಿದ್ದೀವಿ ಪುಣೆ ಜಂಕ್ಷನ್ಗೆ.
ನಮ್ ಟ್ರೈನ್ ಮೂವ್ ಆಗ್ತಾ ಇದೆ. ಇನ್ನೇನು ಪುಣೆ ಜಂಕ್ಷನ್ಗೆ ಟಾಟಾ ಬಾಯ್ ಬಾಯ್ ಹೇಳೋ ಟೈಮ್ ಬಂದೇ ಬಿಡ್ತು. ಬಾಯ್ ಬಾಯ್.
ಲೋನಾವಾಲ್ ಗುಹೆಗಳಂತೂ ತುಂಬಾ ಸಖತ್ತಾಗಿದಾವೆ. ನೈಟ್ ಟೈಮು ಸರಿಯಾಗಿ ನೋಡಕ್ ಆಗ್ಲಿಲ್ಲ. ಮಾರ್ನಿಂಗ್ ಹೋಗಿದ್ರು ಫುಲ್ ಎಂಜಾಯ್ ಮಾಡ್ತಾ ಇದ್ದೆ ನಾನಂತೂ. ನೀವು ಸಹ ಬನ್ನಿ ಮುಂಬೈಗೆ.
ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನೀಗ ರೀಚ್ ಆಗಿರೋದು ದಾದರ್ ಸೆಂಟ್ರಲ್. ಇವಾಗ ಟೈಮ್ ಬಂದ್ಬಿಟ್ಟು ಎಕ್ಸಾಕ್ಟ್ ಆಗಿ ನಾಲ್ಕು ಇಪ್ಪತ್ತೊಂದು ಆಗಿದೆ. ಇಲ್ಲಿಂದ ನೆಕ್ಸ್ಟ್ ಬರೋದು ಮುಂಬೈ. ಎಲ್ರಿಗೂ ಸಾರಿ ಕೇಳ್ತಿದ್ದೀನಿ, ಯಾಕಂದ್ರೆ ನಾನು ಕಲ್ಯಾಣ್ ಜಂಕ್ಷನ್ ಮತ್ತೆ ಥಾಣೆ ಸ್ಟೇಷನ್ ತೋರ್ಸಕ್ ಆಗ್ಲಿಲ್ಲ. ನಾವು ದಾದರ್ ಸೆಂಟ್ರಲ್ ದಾಟ್ತಿರ್ಬೇಕಾದ್ರೆ ಇಷ್ಟೆಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಾಣ್ತಿದಾವೆ, ಚಿಕ್ಕ ಚಿಕ್ಕದಾಗಿ ಪೆಟ್ಟಿಗೆ ತರ. ಇನ್ನು ಮುಂಬೈಗೆ ಹೋಗ್ಬಿಟ್ರೆ ಇನ್ನೆಷ್ಟು ದೊಡ್ಡದಾಗಿರ್ಬೋದು ಮನೆಗಳು, ನೀವೇ ಊಹೆ ಮಾಡ್ಕೊಳ್ಳಿ ನೋಡೋಣ ಯಾವ ತರ ಇರುತ್ತೆ ಅಂತೇಳಿ.
ಟು ಮುಂಬೈ. ನಾವು ಇವಾಗ ಛತ್ರಪತಿ ಶಾಹು ಮಹಾರಾಜ್ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀವಿ. ಮತ್ತೆ ಈ ಟ್ರೈನ್ ಈಗ ರಿಟರ್ನ್ ಆಗಿ ಕೊಲ್ಲಾಪುರಕ್ಕೆ ಹೋಗುತ್ತೆ. ಈ ರೈಲ್ವೆ ಸ್ಟೇಷನ್ ನ ಟರ್ಮಿನಸ್ ಅಂತಾರೆ, ಯಾಕಂದ್ರೆ ಇಲ್ಲಿಗೆ ಕೊನೆ ಆಗುತ್ತೆ, ಇಲ್ಲಿಂದ ಮುಂದಕ್ಕೆ ಟ್ರೈನ್ ಹೋಗೋಕೆ ಇಲ್ಲ.
ಮುಂಬೈನಲ್ಲಿ ತುಂಬಾ ಸೇಫ್ಟಿ ಅನ್ಸುತ್ತೆ. ಇಲ್ಲಿ ಇಷ್ಟೊಂದ್ ಜನ ಪೊಲೀಸರು ನೋಡಿದ್ರೆ ಗೊತ್ತಾಗುತ್ತೆ. ಎದುರುಗಡೆ ಕಾಣಿಸ್ತಾ ಇರೋದೇ ಟಿಕೆಟ್ ಕೌಂಟ್ರು. ಈ ಕಡೆ ನಾವೇ ಓನ್ ಆಗಿ ತಗೋಬಹುದು ಟಿಕೆಟ್ ನ, ಅಥವಾ ಕೌಂಟರ್ ಅಲ್ಲಿ ಹೋಗಿನೂ ಸಹ ತಗೋಬಹುದು. ಟಿಕೆಟ್ ಕೌಂಟರ್ ಮಾತ್ರ ತುಂಬಾ ದೊಡ್ಡದಾಗಿದೆ ಈ ಸ್ಟೇಷನ್ ನಲ್ಲಿ.
ಇದೇ ನೋಡಿ ಮುಂಬೈನ ರೈಲ್ವೆ ಸ್ಟೇಷನ್ ಎಷ್ಟು ದೊಡ್ಡದಾಗಿದೆ. ಬೆಳಗಿನ ಜಾವ ಐದು ಗಂಟೆಗೆ ರೀಚ್ ಆಗಿದ್ದಕ್ಕೋಸ್ಕರ ಇನ್ನೂ ಬೆಳಕಾಗಿಲ್ಲ ಅಲ್ವಾ, ಅದಕ್ಕೆ ಕ್ಲಾರಿಟಿಯಾಗಿ ಕಾಣ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಬೆಳಗಿನ ಜಾವ ಮುಂಬೈಗೆ ಬಂದ್ರೆ ಮುಂಬೈನೆಲ್ಲ ಕಂಪ್ಲೀಟ್ ಆಗಿ ತೋರಿಸ್ತೀನಿ.
Hosapete to Mumbai journey complete ಆಯ್ತು. ಮತ್ತೆ ಒಂದು ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನೋಡಿದ್ದಕ್ಕೆ ತಮ್ಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. Subscribe my YouTube channel.